ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅನ್ನ.
ಪೀಸ್ ಐತೆ ಅಷ್ಟೇನೆ,
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಾಲ್ಗೆ ಬಂದೀವಿ.
ಇಲ್ಲ ಚೀಸ ತಗೊಳ್ಳಿ, ಎರಡು ಬರುತ್ತಲ್ಲ.
ಹ್ಞೂ ಹ್ಞೂ ಮಾತಾಡು.
KFC mall. KFC ತಿಂತೀನಿ.
ಅಷ್ಟೇನಾ? ಸಿಂಗಲ್ ಚೀಸ, ಡಬಲ್ ಚೀಸ ಎರಡು.
ಹಾಂ.
ನಮ್ಮಪ್ಪ KFC ತಗೊಳಕ್ ಬಂದೈತೆ, ನಾನು ಬಂದೀನಿ.
ಹ್ಞೂ.
ಪಪ್ಪ ತಮ್ಗೆ ತಕೊಂಡು ತಿನ್ಕೊಂಡು ಬರ್ತೀನಿ.
ಹಾಂ, ಆಮೇಲೆ?
ದಿಶಿಕಂಗ ದಿಶಾಕ ಹಾಸ್ಪಿಟಲ್ಗೆ ಹೋಗೈತೆ.
ಹಾಂ ಹಾಂ.
ಅವಳಿಗೆ ಕೈಗೆ ಸೂಜಿ ಕೊಟ್ಬಿಟ್ಟವ್ರೆ ಡಾಕ್ಟರ್.
ಹ್ಞೂ ಹ್ಞೂ.
ಅದಕ್ಕೆ ಹೋಗೋಲ್ಲ ಹಾಸ್ಪಿಟಲ್ಗೆ.
ಸ್ನೇಹಿತರೆ, ಇವತ್ತು ನಮ್ಮ ಮಗಳು ಕರ್ಕೊಂಡು KFCಗೆ ಬಂದಿದ್ದೀನಿ
ಕೊಡ್ಲಾ ಇಲ್ಲ ಮಟನ್ ಕೊಡ್ಲಾ? ಸರ್, ನೀವು ಬೇಡ ಅಂದ್ರೆ
ನೋಡಿ ಇಲ್ಲಿ. ಅವಳು KFC ಬೇಕಂತೆ, ಅದಕ್ಕೆ ಕೊಡಿಸ್ತಾ ಇದ್ದೀನಿ ಇವತ್ತು.
hot ಬೇಕಾ, ಹಾಟ್ ಬೇಕಾ ನಿಮಗೆ?
ಒಂದೇ ಸಮಾಟ KFC ಕೊಡಿಸು ಅಂತ.
ಹಾಟ್ ಅಂದ್ರೆ ಅಲ್ಲಿ ಬರುತ್ತೆ ನೋಡಿ ಸರ್.
ಏನು ನೋಡೋಣ ಯಾವ್ದು ಆರ್ಡ್ರ್ ಮಾಡಿ. ಹ್ಞೂ ಹ್ಞೂ ಇಸ್ಕಮ್ಮ. ಇದ್ರಲ್ಲಿ ಯಾವ್ದು ಲೆಗ್ಗೇನು ಬರಲಿಲ್ಲ, ಇದಕ್ಕೆ ಬರಲ್ಲ. ಹ್ಞೂ
ಪಾತ್ರೆ ಯಾವ್ದು ನಿಮ್ದ? ಇದು ಇದೆಯಾ?
ಅದು 250 ರೂಪಾಯಿ ಸ್ಮಾಲ್ ಪೀಸು.
ಹ್ಞೂ.
ಪಪ್ಪ ಬಿಚ್ಕೊಡು.
ನೀವು KFC ತಗೊಂಡಿದ್ದೀರ.
ಒಂದು ಜ್ಯೂಸ್ ಸಿಗುತ್ತೆ.
ಸುಡುತ್ತೆ. ಸಾಕಾ? ಸಾಕಾ? ಅಯ್ಯೋ, ಯಾಕೆ?
ಬೇಡ ಯಪ್ಪ. ಚಿಕ್ಕದು ಬೇಕಲ್ವಾ?
ಫಸ್ಟ್ ಹಾಕೊಂಡು ತಿನ್ನು, ಟೇಸ್ಟ್ ಮಾಡು ಫಸ್ಟ್.
ಪಪ್ಪು ಬಿಡ್ಸ್ಕೊಡು ಚಿಕ್ಕದ್ಗ.
ಹ್ಞೂ. ಹಾಂ, ಈಗ ಹಾಕೋದು ಅಲ್ಲೇ ಹಾಕು, ಹೊರಗಡೆನೆ. ಹ್ಞೂ, ಸ್ವಲ್ಪ ಸ್ವಲ್ಪ ಜಾಸ್ತಿ ಐತೆ. <laughs> ಅಡೇ ನಮ್ಮ ಮಗಳು ಮುದ್ದು ನಿಶಾಗೆ KFC ಕೊಡಿಸಿದ್ದೀನಿ. ಹಾಂ, ಅವಳು ಹಠ ಮಾಡಲ್ದು ಅಂತ ಅಂದ್ಬಿಟ್ಟು ಇವಾಗ ತಿಂತಾವಳು ನೋಡಿ. ಈ ಕಡೆ ನೋಡು, ಚೆನ್ನಾಗೈತಾ? ಹಾಂ,
ಹೌದು ಹೌದು.
ಕೊಡೋದು ಹೊಡ್ಕೊಡ್ತೀನಿ ನಾನು,
ಬರ್ತಿತ್ತಾ?
ಓಪನ್ ಮಾಡ್ಕೊಡ್ತೀನಿ ಕೊಡು.
ಅದು ಸಿಗುತ್ತೆ.
ಅಲ್ಲ.
ಇವತ್ತು KFC ತಿನ್ನು. ಇನ್ನೇನು ಕೇಳ್ಬಾರ್ದು ಆಮೇಲೆ, ಸರಿನಾ? ಅಕ್ಕನಿಗೆ ಹೇಳ್ತೀಯಾ KFC ತಿಂದು ಅಂತ? ಹಾಂ, ಅಷ್ಟೊಂದು ಹಾಕಬೇಡ, ಕಮ್ಮಿ ಹಾಕು, ಕಮ್ಮಿ ಹಾಕು, ಜಾಸ್ತಿ ಬೇಡ.